ಇವತ್ತು ಪರಮೇಶ್ ಅವರು ಪರಮೇಶ್ ಸಾಹೇಬರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ನಾವೆಲ್ಲ ಒತ್ತಾಯ ಮಾಡಿದ್ದೆವು, ಇದು ಅವೈಜ್ಞಾನಿಕವಾಗಿದೆ, ಯಾವುದು ಎಕ್ಸ್ಪ್ರೆಸ್ ಕೆನಾಲು ಅದನ್ನು ನಿಲ್ಲಿಸಬೇಕು ಅಂತ ಹೇಳಿ ರೈತ ಸಂಘದವರು, ನಾವು, ಕೃಷ್ಣಪ್ಪನವರು ಮತ್ತು ಜ್ಯೋತಿ ಗಣೇಶ್ ಅವರು ಮತ್ತು ಎಲ್ಲರೂ ಕೂಡ ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಗಳು ನಾವು ಒತ್ತಾಯ ಮಾಡಿದ್ದೆವು. ಅದಕ್ಕೆ ಪರಮೇಶ್ ಸಾಹೇಬರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನಾವು ಮುಖ್ಯಮಂತ್ರಿಗಳ ಜೊತೆ ಒಂದು ಭೇಟಿ ಮಾಡಿಸ್ತೀವಿ, ಜಲಸಂಪನ್ಮೂಲ ಸಚಿವರೇ ಅಂತಿಮ ಅಂತ ಹೇಳಿದ್ದಾರೆ. ನಮ್ಮದು ಜಲಸಂಪನ್ಮೂಲ ಸಚಿವರದ್ದು ಅಂತಿಮನೋ ಇಲ್ಲ ಮುಖ್ಯಮಂತ್ರಿಗಳದ್ದು ಅಂತಿಮನೋ ಅದು ಒಂದು ಭಾಗ, ಸರ್ಕಾರ ನಿರ್ಣಯ ಮಾಡುವಂಥದ್ದು. ನಾವು ಇವತ್ತು ಒತ್ತಾಯ ಮಾಡ್ತಿರೋದು ರೈತ ಸಂಘದಿಂದ, ನಾವೆಲ್ಲ ಜಿಲ್ಲೆಯ ರೈತರ ಹಿತರಕ್ಷಣೆ ವೇದಿಕೆಯಿಂದ ನಾವು ಒತ್ತಾಯ ಮಾಡ್ತಿರೋದು, ಇದು ಅವೈಜ್ಞಾನಿಕವಾಗಿದೆ. ಈ ನಾಲೆಯ ಒರಿಜಿನಾಲಿಟಿ ಏನಿದೆ ಅದ್ರ ಮುಖಾಂತರ ನೀರನ್ನು ಕೊಂಡೋಗ್ಬೇಕು. ನೀವು ಎಲ್ಲಿಗಾರು ಕೊಂಡೋಗ್ರಿ, ನಮ್ಮದೇನು ತಕರಾರಿಲ್ಲ. ಈಗಿರೋ ಏನೋ ವಿನ್ಯಾಸ ಇದೆ, ನಲವತ್ತು ವರ್ಷದ ಹಿಂದೆ ಆದಂಥ ವಿನ್ಯಾಸ ಮಾಡಿಫಿಕೇಷನ್ ಆಗಿ ಈಗ ಸಾವಿರದ ನಾನ್ನೂರು ಕ್ಯೂಸೆಕ್ಸ್ ನೀರು ಡಿಸ್ಚಾರ್ಜ್ ಆಗುವಂಥ ಒಂದು ನಾಲೆ ಇವತ್ತು ಆಧುನೀಕರಣ ಆಗಿದೆ. ಅದರ ಮುಖಾಂತರ ಮಾಗಡಿಗಾರು ತೊಗೊಂಡೋಗ್ಲಿ, ಕುಣಿಗಲ್ಲಾರು ತೊಗೊಂಡೋಗ್ಲಿ ಅನ್ನೋದು ಇಡೀ ಜಿಲ್ಲೆಯ ಜನರ ರೈತರ ಒತ್ತಾಯ. ಯಾಕೆ ಇದನ್ನು ವಿರೋಧ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಈ ಎಕ್ಸ್ಪ್ರೆಸ್ ಕೆನಾಲನ್ನು ಈ ಎಕ್ಸ್ಪ್ರೆಸ್ ಕೆನಾಲ್ ಆಗೋದ್ರಿಂದ ಎಂಟು ತಾಲೂಕುಗಳಿಗೆ, Tumkur ಜಿಲ್ಲೆಯ ಎಂಟು ತಾಲೂಕುಗಳಿಗೆ ಹೇಮಾವತಿ ನೀರು ದಕ್ಕಲ್ಲ ಅನ್ನೋದು ಜನರ ಅಭಿಪ್ರಾಯ, ಸುರೇಶ್ ಗೌಡನ ಅಭಿಪ್ರಾಯ ಅಲ್ಲ. ಅದರಿಂದ ನಾವು ಒತ್ತಾಯ ಮಾಡಿದ್ದೇನೆಂದರೆ ಈ ಯೋಜನೆ ಅವೈಜ್ಞಾನಿಕವಾಗಿದೆ. ಅದಕ್ಕೆ ನಾವು ಒತ್ತಾಯ ಮಾಡಿದ್ದು, ಈ ಯೋಜನೆ ಆದಾಗಲೇ ಕೆ ಡಿ ಪಿ ಮೀಟಿಂಗಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಒಂದು ಸಭೆಯಲ್ಲಿ ಇಡೀ ಜಿಲ್ಲೆಯ ಎಮ್ ಎಲ್ ಎಗಳು ಒತ್ತಾಯ ಮಾಡಿದ್ದು, ಇದನ್ನು ಒಂದು ಟೆಕ್ನಿಕಲ್ ಆಗಿ ಫೀಸಿಬಿಲಿಟಿ ನೋಡಬೇಕು ಅಂತೇಳಿ. ಇವರು ಏನು ಮಾಡಿದ್ರು, ಯಾವ ಅಧಿಕಾರಿಗಳು ಈ ಯೋಜನೆಯನ್ನು ಮಾಡಿದ್ರು, ಸಿ ಇಗಳು, ರಿಟೈರ್ಡ್ ಸಿ ಇಗಳು ಅವ್ರ ಕಡೆಯಿಂದನೇ ಒಂದು ರಿಪೋರ್ಟ್ ತರಿಸ್ಕೊಂಡು ಸರ್ಕಾರದ ಪರ ಬರೆಸಿಟ್ಕೊಂಡಿದ್ದಾರೆ. ಅದಕ್ಕೆ ನಾವು ಇವತ್ತು ಒತ್ತಾಯ ಮಾಡ್ತಿದ್ದೇವೆ. ಇದು ನಮ್ಮ ರಾಯಚೂರಲ್ಲಿ I I T ಇದೆ, ಎಲ್ಲಿ ನಮ್ಮ ಬೆಳಗಾಂ ಪಕ್ಕ ಇದೆಯಲ್ಲ ಹುಬ್ಳಿ, ಹುಬ್ಳಿ ಮತ್ತು ಧಾರವಾಡಲ್ಲಿ I I T ಇದೆ. ಅಲ್ಲಿಂದ ಇದನ್ನು ಫೀಸಿಬಿಲಿಟಿ ಇದೆಯಾ ಇಲ್ವಾ ವೆರಿಫೈ ಮಾಡಬೇಕು. ಇಲ್ಲ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇಲ್ಲಿಂದ ಮಾಡಬೇಕು. ಇಲ್ಲ ಬ್ಯಾಂಗ್ಳೂರಲ್ಲಿ ಯಾವ್ದಾದ್ರು ಒಂದು ಪ್ರತಿಷ್ಠಿತ ಸಂಸ್ಥೆಗಳು, ರೆಕಗ್ನೈಸ್ಡ್ ಸಂಸ್ಥೆಗಳಿಂದ ಇದನ್ನು ಹೈಡ್ರಾಲಿಕ್ಸ್ನ ಮತ್ತು ವೆಲಾಸಿಟಿನ ಮತ್ತು ಸ್ಪೀಡನ್ನ ನೀರನ್ನು ಆರುನೂರು ಕ್ಯೂಸೆಕ್ಸ್ ನಾನ್ನೂರು ಕ್ಯೂಸೆಕ್ಸಲ್ಲಿ ಡ್ರಾ ಮಾಡಿದ್ರೆ ಮುಂದೆ ನೀರು ನಿಧಾನವಾಗಿ ಹೋಗುತ್ತೆ, ಯಾವ ಕೆರೆಗಳು ತುಂಬಲ್ಲ ಅನ್ನೋದೇ ನಮ್ಮದು ಕಳಕಳಿ ಇರೋವಂಥದ್ದು, ನಮ್ಮದು ಒತ್ತಾಯ ಇರುವಂಥದ್ದು, ನಮ್ಮದು ಆತಂಕ ಕೂಡ ಇರುವಂಥದ್ದು. ಅದರಿಂದ ನಾನು ಈ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಒತ್ತಾಯ ಮಾಡ್ತೇನೆ, ನೀವು ನಮ್ಮನ್ನು ಭೇಟಿ ಮಾಡ್ತೀರಿ, ನಮ್ಮ ಅಹವಾಲುಗಳನ್ನು ಮುಖ್ಯಮಂತ್ರಿಗಳು, ಕಾವೇರಿ ನೀರಾವರಿ ನಿಗಮದ ಅಧ್ಯಕ್ಷರು ಸನ್ಮಾನ್ಯ ಸಿದ್ದರಾಮಯ್ಯನವರು, ನೀರಾವರಿ ಸಚಿವರು ಉಪ ಅಧ್ಯಕ್ಷರು ಅದಕ್ಕೆ. ಅದರಿಂದ ನಾವು ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತಾ ಇದ್ದೇವೆ. ಇಡೀ ಜಿಲ್ಲೆಯ ಜನ ಆರು ಜನ ಶಾಸಕರನ್ನ ಗೆಲ್ಲಿಸಿದ್ದಾರೆ.
ದಯವಿಟ್ಟು ಮುಂದೆ ಕಾಂಗ್ರೆಸ್ಗೆ ಏನಾದರೂ ಭವಿಷ್ಯ ಇರಬೇಕು ಅಂತ ಅಂದರೆ, ಏನಾದರೂ ಮಿನಿಮಮ್ ವೋಟ್ ಬರಬೇಕು ಅಂತ ಹೇಳಿದ್ರೆ ನೀವು ಇದನ್ನು ಮರುಪರಿಶೀಲನೆ ಮಾಡಬೇಕು ಮತ್ತು ಜಿಲ್ಲೆಯ ಆಗಿರುವಂಥ ಗೊಂದಲಗಳನ್ನು ಸರಿ ಮಾಡಬೇಕು ಅಂತೇಳಿ ನಾವು ಹೋರಾಟದ ಮುಖಾಂತರ ಆಗ್ರಹ ಮಾಡಿದ್ದೇವೆ. ಇನ್ನು ಮುಂದೆ ನಾವು ನಮ್ಮ ತಾಕತ್ತಿದೆ, ನಾವು ನಡೆದಿದ್ದೇ ದಾರಿ, ಆನೆ ನಡೆದಿದ್ದೇ ದಾರಿ ಅಂತ ಹೇಳಿದ್ರೆ ಅಂಕುಶನ ನಾವು ಹೋರಾಟಗಾರರು ಹಾಕ್ತಾರೆ, ನಾವೆಲ್ಲ ನಮ್ಮ ರೈತರು ಸೇರಿ ಅಂಕುಶಗಳನ್ನು ಹಾಕ್ತಾರೆ. ಮುಂದೆ ಆಗುವಂಥ ಗಲಭೆಗಳಿಗೆ ನೀವು ಸರ್ಕಾರ ಹೊಣೆ ಆಗಬೇಕಾಗುತ್ತೆ. ಇವತ್ತೇನು ಆರ್ ಸಿ ಬಿಲಿ ಗೊಂದಲ ಮಾಡ್ಕೊಂಡಿದ್ರ, ಅದೇ ರೀತಿ ಇದ್ರೂ ಗೊಂದಲ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಗೆ ಸರ್ಕಾರಕ್ಕೆ ಬಹಳ ಕೆಟ್ಟ ಹೆಸರು ಬರುತ್ತೆ. ನೀವು ಮುಖ್ಯಮಂತ್ರಿಗಳ ಮೇಲೆ ನಮಗೆ ವಿಶ್ವಾಸ ಇದೆ, ಕೂಡಲೇ ಇದನ್ನು ಮರುಪರಿಶೀಲನೆ ಮಾಡಿ ತಕ್ಷಣ ಈ ಯೋಜನೆಯನ್ನು ರದ್ದು ಮಾಡಬೇಕು. ಇಲ್ಲ ವೈಜ್ಞಾನಿಕವಾಗಿ ಇದೆಯಾ ಇಲ್ವಾ ಅಂತ ವರದಿ ತರಿಸಿ ಆಮೇಲೆ ನಮ್ಮನ್ನು ಕರೀರಿ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆಲ್ಲ ಕೊಟ್ಟು, ಇಲ್ಲ ಇದರಿಂದ ಯಾರಿಗೂ ತೊಂದರೆ ಇಲ್ಲ ನೋಡಿ, ಆ ರಿಪೋರ್ಟ್ ಬಂದಿದೆ, ನಿಮ್ಗೆಲ್ರಿಗೂ ನೀರು ಬರುತ್ತೆ ಅಂತ ವಿಶ್ವಾಸ ಮೂಡಿಸುವಂಥ ಕೆಲಸ ಸರ್ಕಾರ ಮಾಡಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸರ್ಕಾರ ಯಾವುದೇ ಒಂದು ಈ ಥರ ಗೊಂದಲಗಳಾದಾಗ ಅದಕ್ಕೆ ಪರಿಹಾರ ಹುಡುಕಿ ಜನರು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂಥ ಹೊಣೆ ಸರ್ಕಾರಕ್ಕಿರೋದು. ಅದರಿಂದ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ಮಾನ್ಯ ಪರಮೇಶ್ ಸಾಹೇಬರಿಗೂ ಆಗ್ರಹ ಮಾಡ್ತೇನೆ. ಈ ರೀತಿಯ ಒಂದು ಮೀಟಿಂಗು, ಕಾಟಾಚಾರದ ಮೀಟಿಂಗನ್ನು ಕರೆದು ನಮಗೆ ತಿಪ್ಪೆ ಸಾರಿಸಿ ನಾವು ಯೋಜನೆ ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಮ ಉಸಿರು ಮೇಲೆ, ನಮ್ಮ ಪ್ರಾಣದ ಮೇಲೆ, ರೈತರ ಪ್ರಾಣದ ಮೇಲೆ ನೀರು ತಗೊಂಡೋಗ್ಬೇಕೆ ಹೊರತು ದಬ್ಬಾಳಿಕೆ ಮಾಡಿ ಹೋರಾಟ ಮಾಡ್ತೀವಿ ಅಂತ ಏನಾದ್ರು ಹೊರಟ್ರೆ ಅದಕ್ಕೆ ತಕ್ಕ ಉತ್ತರವನ್ನು ಈ ಜಿಲ್ಲೆಯ ರೈತರು ಕೊಡ್ತಾರೆ. ಅದರಿಂದ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಈ ಯೋಜನೆಯನ್ನು ಕೂಡಲೇ ರದ್ದು ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತೇನೆ.
ರಾಜೇಂದ್ರ ಅವರು ಕೂಡ ವೈಯಕ್ತಿಕವಾಗಿ ಇದಕ್ಕೆ ವಿರೋಧ ವ್ಯಕ್ತಪಡಿಸಿರ್ತಕ್ಕಂಥದ್ದು ನನಗೂ ಕೂಡ.
ಅಲ್ಲ, ಇಡೀ ಜಿಲ್ಲೆಯ ಜನರ ಆತಂಕ ಇದೆ. ನಾನು ರಾಜೇಂದ್ರ ಅವರು ಈ ಜಿಲ್ಲೆಯಲ್ಲಿ ಯಾರೇ ಆ ಯೋಜನೆಯನ್ನು ಬೇಡ ಅಂತ ಹೇಳೋರಿಗೆ ನಾನು ಸ್ವಾಗತ ಮಾಡ್ತೇವೆ. ನಾವು ಇಲ್ಲಿ ರಾಜಕೀಯ ಮಾಡಲ್ಲ, ಇದು ಪಕ್ಷಾತೀತವಾದ ಹೋರಾಟ. ನಾನು ಯಾವುದೇ ಕಾರಣಕ್ಕೂ ಇದಕ್ಕೆ ರಾಜಕೀಯ ಬೆರೆಸಲ್ಲ, ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಹೋರಾಟ ಮಾಡ್ತೀವಿ ನಾವು.
ಅಲ್ಲ, ಹೋಮ್ ಮಿನಿಸ್ಟ್ರು ಜಲಸಂಪನ್ಮೂಲ ಸಚಿವರದ್ದು ಏನು ನಿರ್ಧಾರ ಅದೇ ಸರ್ಕಾರ ನಿರ್ಧಾರ. ನೀರಾವರಿ ಸಚಿವರು.
ನೋಡ್ರಿ, ಇಲ್ಲಿ ಕ್ಯಾಬಿನೆಟಲ್ಲಿ ಕಾವೇರಿ ನೀರಾವರಿ ನಿಗಮದ ಅಧ್ಯಕ್ಷರು ಬಂದು ಮಾನ್ಯ ಮುಖ್ಯಮಂತ್ರಿಗಳು, ಆಮೇಲೆ ಜಲಸಂಪನ್ಮೂಲ ಸಚಿವರಿಗೆ ಬರ್ತದೆ. ಇದು ಯಾವುದೇ ಯೋಜನೆ ಅಪ್ರೂವಲ್ ಆಗಬೇಕಾದ್ರೆ ಫಸ್ಟು ನಿರ್ಣಯ ಆಗೋದು ಅಲ್ಲಿ chairman, under the chairmanship of chief minister. ಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹ ಮಾಡೋದು, ಮುಖ್ಯಮಂತ್ರಿಗಳು ಇದನ್ನು ಕುಲಂಕುಷವಾಗಿ ಪರಿಶೀಲನೆ ಮಾಡಿ ನಿರ್ಧಾರ ತಗೋಬೇಕು ಅನ್ನೋದು ನಮ್ಮದು ಒತ್ತಾಯ.
ನಾಳೆ ಹೇಗೆ ಸರ್? ನಾಳೆ ಇವರು ಸೆಂಟ್ರಲ್ ಮಿನಿಸ್ಟರ್.